Hi, hello fam, welcome back to our my YouTube channel. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಬೇಗ ಹೋಗಿ ಪಕ್ಕದಲ್ಲಿರೋ ಬೆಲೈಕನ್ನ ಟಚ್ ಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋ ಫಸ್ಟ್ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಏನಂತ ಇವತ್ತಿನ ಲಾಗ್ ಅಂತ ಹೇಳಿದ್ರೆ, ನಾನು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕಿಂದ. ಸೊ ನಾವೆಲ್ಲ ಯಾರ್ಯಾರು ಇದ್ದೀವಿ ಅಂತ ನೀವು ನೋಡ್ಬೋದು. ನಮ್ಮ ಸಂಜನಾ, ನಮ್ಮ ಅತ್ತೆ, ನಮ್ಮ ಅಣ್ಣ, ನಮ್ಮ ಅಣ್ಣನ ಮಗ, ಸೊ ನಮ್ಮ ಹಸ್ಬೆಂಡು, ನಮ್ಮ ಸಂಜು ಮತ್ತು ನಮ್ಮ ಪಾಪು, ಇಷ್ಟು ಜನ ನಾವು ಹೋಗಿದ್ವಿ. ಸೊ ಸಡನ್ ಪ್ಲ್ಯಾನ್ ಆಯಿತು. ಎಲ್ಲ ಮನೇಲಿ ಆರಾಮಾಗಿ ಕೂತ್ಕೊಂಡಿದ್ವಿ. ಸೊ ಎಲ್ಲ ಹೋಗೋಣ ಅಲ್ವಾ, ಮನೇಲಿದ್ವಿ. ಸೊ ನಮ್ಮ ಸಂಜು ಚಿಂಟುಗೂ ಸೊ ಕಾಲೇಜ್ ರಜಾ ಇತ್ತು. ಹಾಗಾಗಿ ಯಾಕೆ ಹೋಗಬಾರ್ದು, ಮನೇಲೇ ಇದ್ದು ಇದ್ದು ನಮಗೂ ಬೇಜಾರಾಗಿತ್ತು, ಅವ್ರಿಗೂ ಬೇಜಾರಾಗಿತ್ತು, ಹೋಗೋಣ ಅಂತ ನಾವು ಹೊರಟ್ವಿ. ಹಾಗೆ ನಾನು ಲಾಗ್ ಮಾಡೋಣ ಅಂತ ನಾನು ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕಿಂದನೇ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೋಡ್ಬೋದು, ಇಲ್ಲಿ ನಿಂತಿರೋ ಬಸ್ಗಳು, ಇಲ್ಲಿರೋದೆಲ್ಲ ಫುಲ್ಲು ಸಫಾರಿ ಹೋಗೋ ಬಸ್ಗಳೇ ಅದೆಲ್ಲನೂ. ನಾವು ಫಸ್ಟು ಝೂಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ನಾವು ಹೋಗಿರೋ ಟೈಮಿಂಗ್ಸ್ ತುಂಬ ಲೇಟಾಗಿ ಹೋಗಿತ್ತು. ಈವ್ನಿಂಗ್ 4 ಓ ಕ್ಲಾಕ್ ಹೋಗೋಗಿತ್ತು. ಸೊ ಝೂ ಒಳಗೆ ಹೋದರೆ ಹಾಫ್ ಡೇ ಅಂತೂ ಬೇಕೇ ಬೇಕು, ಖಂಡಿತವಾಗ್ಲೂ ಹಾಫ್ ಡೇ ಬೇಕು ಝೂನೆಲ್ಲ ನೋಡೋಕ್ಕೆ, ಟೈಮ್ ಸ್ಪೆಂಡ್ ಮಾಡೋಕ್ಕೆ. ನಮ್ಗೆ ಅಷ್ಟೊಂದು ಟೈಮ್ ಇರಲಿಲ್ಲ. 4 ಗಂಟೆ, 4:30 ಆಗೋಗಿತ್ತು ನಾವು ಆಲ್ರೆಡಿ ಹೋಗಿದ್ದು. ಅದಕ್ಕೆ ನಾನು ಚಿಟ್ಟೆ ಪಾರ್ಕ್ನ ನೋಡಿರಲಿಲ್ಲ. ಬಟರ್ಫ್ಲೈ ಪಾರ್ಕ್ ಇದೆ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕಲ್ಲೇ. ಸೊ ಸೈಡಲ್ಲಿ, ಆ ಕಡೆ ಸೈಡಲ್ಲಿ ಬಟರ್ಫ್ಲೈ ಪಾರ್ಕ್ ಇದೆ. ನಾನು ಅದನ್ನು ನೋಡಿರಲಿಲ್ಲ. ತುಂಬ ಸಲ ಝೂನ ನೋಡಿದ್ದೀವಿ, ಬಟ್ ಆದರೆ ನಾನು ಬಟರ್ಫ್ಲೈ ಪಾರ್ಕ್ನ ನೋಡಿರಲಿಲ್ಲ. ಹಾಗಾಗಿ ಬಟರ್ಫ್ಲೈ ಪಾರ್ಕ್ ಹೋಗೋಣ ಅಂತ ಎಲ್ಲರೂ ಡಿಸೈಡ್ ಮಾಡಿ, ಸೊ ಬಟರ್ಫ್ಲೈ ಪಾರ್ಕ್ಗೆ ಹೊರಟ್ವಿ ನಾವು. ನೋಡ್ಬೋದು ನೀವು, ಎಂಟ್ರೆನ್ಸು ತುಂಬ ಚೆನ್ನಾಗಿ ಮಾಡಿದರು. ಝೂ ಬಸ್ ಬರ್ತಾ ಇದೆ. ಝೂ ಇದ್ರೊಳಗಡೆ, ಝೂ ಒಳಗಡೆ ಇದೆ. ಅಂದರೆ ಸಫಾರಿ ಹೋಗ್ತಾರಲ್ಲ, ಸೊ ಅದಕ್ಕೆ ನಮ್ಮ ಮನೆಯವ್ರು ತುಂಬ ದಿನದಿಂದ ಕೇಳ್ತಾ ಇದ್ದಾರೆ ಸಫಾರಿ ಕರ್ಕೊಂಡು ಹೋಗಂತ. ಸೊ ನೆಕ್ಸ್ಟ್ ಟೈಮ್ ನಾನು ಸಫಾರಿ ಲಾಗ್ನ ಮಾಡ್ತೀನಿ. ಇಲ್ಲಿ ಟಿಕೆಟ್ ತೊಗೋಬೇಕಾಗಿತ್ತು ಒಳಗಡೆಗೆ. ಒಬ್ಬರಿಗೆ 35 ರೂಪಾಯಿ ಇರುತ್ತೆ ಟಿಕೆಟು, ಮಕ್ಕಳಿಗೆ 15 ರೂಪಾಯಿ ಇರುತ್ತೆ. ಸೊ ನಾನು ವೀಡಿಯೋ ಮಾಡೋಂಗಿಲ್ಲ ಅಂದ್ಕೊಂಡು ನಾನು ವೀಡಿಯೋ ಸ್ಟಾರ್ಟ್ನ ಮಾಡಿರಲಿಲ್ಲ, ಆಫ್ ಮಾಡಿಬಿಟ್ಟಿದ್ದೆ. ಯಾಕಂದರೆ ಅಲ್ಲೆಲ್ಲ ಕ್ಯಾಮ್ರಾ ವೀಡಿಯೋಗೆ 50 ರೂಪಾಯಿ, 200 ರುಪೀಸ್ ಪೆನಾಲ್ಟಿ ಅಂತ ಹಾಕಿದರು. ಅದಾದಮೇಲೆ ಒಳಗಡೆ ಹೋದಾಗ ಎಲ್ಲ ವೀಡಿಯೋ ಮಾಡ್ತಾಯಿದ್ರು. ಹಾಗಾಗಿ ನಾನು ವೀಡಿಯೋನ ಸ್ಟಾರ್ಟ್ ಮಾಡಿದೆ.
ನಮ್ಮ ಮನೆ ಹತ್ರ ಒಂದ್ಸತಿ ಬಂದಿತ್ತಲ್ಲ ಸಣ್ಣ, ಆ ಟೈಮಲ್ಲಿ ಬರ್ಬೇಕಿತ್ತು ಮೊನ್ನೆ.
ಇದು ಬಟರ್ಫ್ಲೈ ಪಾರ್ಕ್ ಒಳಗಡೆ ಇರೋದು. ಅಂದರೆ ಸೀಸನ್ ಟೈಮಲ್ಲಿ ಈ ಫುಲ್ಲು ಬಟರ್ಫ್ಲೈಗಳು ತುಂಬಾ ಇರುತ್ತೆ. ಅಲ್ಲಿ ಒಂದೊಂದು ಬಟರ್ಫ್ಲೈದು ಒಂದೊಂದು ಮೀನಿಂಗ್ ಹಾಕಿದ್ದಾರೆ. ಸೊ ನೀವು ನೋಡ್ಬೋದು. ಅಂದರೆ ಬಟರ್ಫ್ಲೈ ಹುಟ್ಟೋದಿಂದ ಹಿಡ್ದು ಸಾಯೋದ್ರ ತನಕನೂ ಅದ್ರ ಮೀನಿಂಗ್ಸ್ ಇದೆ. ಅದು ಹೇಗೆ ಹುಟ್ಟುತ್ತೆ ಮತ್ತು ಯಾವ ಥರ ಬಟರ್ಫ್ಲೈಯಲ್ಲೂ ಒಂದೊಂದು ಜಾತಿ ಬಟರ್ಫ್ಲೈಸ್ ಅಂತ ಇದ್ದಾವೆ. ಸೊ ಅದ್ರ ಬಗ್ಗೆ ಎಲ್ಲ ಇದೆ. ಸೊ ಪಾರ್ಕ್ ಒಳಗಡೆ ತುಂಬಾ ಚೆನ್ನಾಗಿದೆ, ನೋಡ್ಬೋದು ನೀವು. ಬ್ರಿಡ್ಜ್ ಥರ ಮಾಡಿದ್ದಾರೆ. ಸೊ ಅಲ್ಲೆಲ್ಲ ನೀರು ಹೋಗುತ್ತೆ, ಅದ್ರೊಳಗಡೆ ಫಿಶ್ಶು ಎಷ್ಟು ದೊಡ್ಡ ದೊಡ್ಡ ಫಿಶ್ ಇದೆ ಅಂದರೆ ಅಷ್ಟು ಚೆನ್ನಾಗಿತ್ತು. ನಮ್ಮ ಪಾಪು ಅಂತೂ ಫುಲ್ ಎಂಜಾಯ್ ಮಾಡ್ತಾ ಇದ್ದ, ಚೆನ್ನಾಗಿತ್ತು. ಬಟ್ ಆದರೆ ನಾವು ಸೀಸನಲ್ಲಿ ಹೋಗಿರಲಿಲ್ಲ. ಸೀಸನ್ ಟೈಮಲ್ಲಿ ಹೋದರೆ ಫುಲ್ಲು ಬಟರ್ಫ್ಲೈ ಇರುತ್ತೆ ಇದ್ರೊಳಗಡೆ, ಫುಲ್ಲು ಗಿಡಗಳ ಮೇಲೆಲ್ಲ ಬಟರ್ಫ್ಲೈಸ್ ಕೂತಿರುತ್ತೆ. ಸೊ ನಾವು ಹೋಗಿರೋದು ನಾರ್ಮಲ್ ಟೈಮ್ ಆಗಿರೋದ್ರಿಂದ ಅಲ್ಲಲ್ಲಲ್ಲಿ ಒಂದೊಂದು ಬಟರ್ಫ್ಲೈಸ್ ಇತ್ತು. ಅದಾದಮೇಲೆ ಅಲ್ಲೇ ಒಂದು ಮ್ಯೂಸಿಯಂ ಟೈಪ್ ಮಾಡಿದ್ದಾರೆ. ಅಂದರೆ ಅದು ಬಟರ್ಫ್ಲೈ ಬಗ್ಗೆನೇ ಮ್ಯೂಸಿಯಂ ಟೈಪ್ ಮಾಡಿದ್ದಾರೆ. ನೀವು ನೋಡಿ, ಈ ವಿಡಿಯೋ ಫುಲ್ಲು ನೋಡಿ, ಯಾವ್ಯಾವ ಥರ ಇದ್ರೆ ಇದ್ರೊಳಗಡೆ ಅಂತ ನೀವು ವಿಡಿಯೋದಲ್ಲಿ ತೋರಿಸ್ತೀನಿ.
ಇಲ್ಲಿ ನೋಡು.
ಸೊ ನೀವು ಇಲ್ಲಿ ನೋಡ್ಬೋದು ಯಾವ್ಯಾವ ರೀತಿ ಬಟರ್ಫ್ಲೈಸ್ ಇದೆ, ಯಾವ್ಯಾವ ರೀತಿ ಎಷ್ಟು ವೆರೈಟೀಸ್ ಇದೆ ಅಂತ ನಮ್ಗಳಿಗೆ ಗೊತ್ತೇ ಆಗಲ್ಲ. ಸೊ ಇಷ್ಟೆಲ್ಲ ವೆರೈಟೀಸ್ ಇದೆ ಅಂತ. ಸೊ ಈ ಮ್ಯೂಸಿಯಂ ಒಳಗಡೆ ಸೊ ಅದು ಹೇಗೆ ಹುಟ್ಟುತ್ತೆ, ಬಟ್ ಆದರೆ ಅದರ ನೇಮ್ಸ್ ಏನು, ಯಾವ್ಯಾವ ಥರ ವೆರೈಟೀಸ್ ಇದೆ, ಸೊ ಇದರಲ್ಲಿ ಎಲ್ಲದೂ ಈ ಮ್ಯೂಸಿಯಮಲ್ಲಿತ್ತು. ಅದು ನೋಡಿದಾಗಲೇ ಗೊತ್ತಾಗಿತ್ತು, ಸೊ ಇಷ್ಟೊಂದು ವೆರೈಟೀಸ್ ಬಟರ್ಫ್ಲೈಸು ಇದೆಯಾ ಅಂತ. ಸೊ ನನಗಂತೂ ಗೊತ್ತಿರಲಿಲ್ಲ ಬಟರ್ಫ್ಲೈಸಲ್ಲಿ. ಮತ್ತು ಕರ್ನಾಟಕ ರಾಜ್ಯದ ಚಿಟ್ಟೆ ಅಂತ ಎಲ್ಲ ಅಂದರೆ ಒಂದಷ್ಟು ಬಟರ್ಫ್ಲೈಸ್ ಹಾಕಿದ್ರು. ತುಂಬ ಚೆನ್ನಾಗಿತ್ತು ಮ್ಯೂಸಿಯಂ ಮಾತ್ರ, ಸಖತ್ತಾಗಿ ಮಾಡಿದ್ದಾರೆ. ನೀವು ಒಂದು ಸಲ ಬನ್ನೇರುಘಟ್ಟ ಝೂಗೆ ಏನಾದರೂ ಹೋದರೆ ಸೊ ಚಿಟ್ಟೆ ಪಾರ್ಕ್ ಒಂದು ಸಲ ವಿಸಿಟ್ ಮಾಡಿ. ಬರೀ 30-35 ರುಪೀಸ್ ಅಷ್ಟೇ ಇರೋದು ಎಂಟ್ರಿ ಒಳಗಡೆ ಫೀಸ್ ಇರೋದು. ಸೊ ಒಂದ್ಸಲ ಈ ಮ್ಯೂಸಿಯಮ್ಗೆ ಹೋಗಿ ಯಾವ್ಯಾವ ಥರ ಇರುತ್ತೆ ಎಲ್ಲ ತೋರಿಸ್ತಾರೆ. ಅದಾದಮೇಲೆ ಬಂದು ಇಲ್ಲಿ ಒಂದು ಫಿಶಿಂಗ್ ಮಾಡಿದರು. ಸೊ ಯಾವ ಥರ ವೆರೈಟಿಯಾಗಿ ಮಾಡಿದರು ಅಂದರೆ ಫಿಶಿಂದು, ಸೊ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಇದು ಫುಲ್ಲು ನಿಜ ನಾವು ಅದ್ರೊಳಗಡೆನೆ ನೋಡ್ತಾ ಇದ್ದೀವೇನೋ ಅನ್ನೋ ಥರ, ಸಮುದ್ರದೊಳಗಡೆ ಹೋಗ್ಬಿಟ್ಟಿದ್ದೀವೇನೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಅಷ್ಟು ಚೆನ್ನಾಗಿ ಅದ್ರೊಳಗೆ ಹಾಕಿರೋ ಮಣ್ಣಿರ್ಬೋದು, ಆ ಫಿಶಿಂಗ್ ಮಾಡಿರೋದು ಅದು ಹೇಗೆ ಮಾಡಿದಾರೋ ನನಗೆ ಗೊತ್ತಿಲ್ಲ. ಸೊ ತುಂಬ ಚೆನ್ನಾಗಿ ಮಾಡಿದರು. ಅದು ಫಿಶ್ಗಳೆಲ್ಲ ಹೋಗಿ ಹೋಗಿ ಅದರೊಳಗಡೆ ಆಟಾಡೋಕ್ಕೆ, ಸೊ ನಿಜ ಮಣ್ಣುಗಳೆಲ್ಲ ಹಾಕಿ ತುಂಬ ಚೆನ್ನಾಗಿತ್ತು ನೋಡೋಕ್ಕೆ, ಸಕ್ಕತ್ತಾಗಿತ್ತು.
ಶಂಖ ಐತ್ ನೋಡಿ, ಶಂಖ ಇದ್ರೊಳಗೆ.
ಸ್ಮೈಲ್. ಮುತ್ಕೊಡು ಅಮ್ಮಂಗೆ. ಪೃಥ್ವಿ, ಅಮ್ಮಂಗೆ, ಅಮ್ಮಂಗೆ ಕೊಡು. ಪೃಥ್ವಿ, ಕಚ್ಚ ನೋಡಲ್ಲಿ, ಕಚ್ಚ ಮಾಡೋಕ್ಕೆ. ರಂಗಣ್ಣ, ಚೋಳಲ್ಲ ಚೇಳು.
Lifespan of the beautiful butterflies is short, and most species live for less than a week, but some of the larger species are known to survive for as long as 9 months.
ಏಯ್, ಹಾವು. ಅಲ್ಲೊಂದೇನೋ ಐತಲ್ಲ.
ಏನಿದು?
ಗಿಡಗಳು ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ.
ಅಲ್ಲೂ ಐತೆ ನೋಡಿ ಗಿಡ.
ಹ್ಞೂ, ಹೌದು. ಇದ್ರಲ್ಲಿ ಏನೈತೆ ನೋಡಪ್ಪಿ. ಇದು ಇಲ್ಲಿ ಇಲ್ಲಿ ಇಲ್ಲಿ.
ಏನೋ ಹುಳ.
ಸೊ ಫೈನಲ್ ಆಗಿ ನಾವು ಚಿಟ್ಟೆ ಪಾರ್ಕ್ನೆಲ್ಲ ಒಳಗಡೆ ಎಲ್ಲ ನೋಡ್ಕೊಂಡು, ಸೊ ಮ್ಯೂಸಿಯಮ್ ಎಲ್ಲ ನೋಡ್ಕೊಂಡು ಆಚೆ ಬಂದ್ವಿ. ಸೊ ನಾವು ಬಂದಿರೋದು ಮೇನ್ ಕಾರಣ ಒಂದು ಬಂದು ಜೋಕಾಲಿಲೆಲ್ಲ ಆಟ ಆಡೋಕ್ಕೆ. ಸೊ ಇಲ್ಲಿ ಚಿಕ್ಕ ಮಕ್ಕಳಿಗೆಲ್ಲ ಆಟ ಆಡೋಕ್ಕಿತ್ತು. ಸೊ ದೊಡ್ಡವರು ಆಟ ಆಡ್ತಾಯಿದ್ರು. ನಮ್ಮ ಚಿಂಟು ಅಂತೂ ಫಸ್ಟ್ ಆಫ್ ಆಲ್ ಬಂದಿರೋದೇ ಇಲ್ಲಿ ಜೋಕಾಲಿ ಆಟ ಆಡೋಕ್ಕೆ, ಚಿಕ್ಕ ಮಕ್ಳು ಆಟ ಆಡೋಕ್ಕೆ ಅಂತಲೇ ಅವಳು ಬಂದಿರೋದು. ನಾವು ಹೋಗ್ತಾ ಇರೋದೇ ರಾಂಗ್ ರೂಟು. ಅವ್ರು ಕರೆಕ್ಟಾಗಿ ರೂಟಲ್ಲಿ ಹೋಗ್ತಾ ಇದ್ರು. ನಮ್ಮ ಅತ್ತೆ, ನಮ್ಮ ಅಣ್ಣ, ನಮ್ಮ ಮನೆಯವರು ಅವರೆಲ್ಲ ಕರೆಕ್ಟಾಗಿ ಹೋಗ್ತಾ ಇದ್ರು. ಸೊ ನಾನು ನಮ್ಮ ಚಿಂಟು ಬಂದು ಅಡ್ಡ ಇದ್ರಲ್ಲಿ ಬಂದ್ಬಿಟ್ಟಿದ್ವಿ. ಸೊ ಅಲ್ಲಿಂದ ಹಂಗೆ ಜಂಪ್ ಮಾಡಿ ಹೊರಟೋಗ್ಬಿಟ್ವಿ ಆಟ ಆಡೋಣ ಅಂತ.
ಆಡಂಗಿಲ್ಲ.
ನಮ್ಮ ಪಾಪು ಅಂತೂ ಫುಲ್ ಎಂಜಾಯ್ ಮಾಡ್ಕೊಂಡು ಚೆನ್ನಾಗಿ ಆಟ ಆಡ್ತಾ ಇದ್ದ. ಸೊ ನನಗೂ ಚಿಂಟುಗೂ ಫುಲ್ಲು ಶೇಪ್ ಔಟ್ ಆಗೋಯ್ತು. ಯಾಕಂತ ಹೇಳಿದ್ರೆ ಆಟ ಆಡೋಣ ಅಂತ ಹೋಗಿ ಕೂತ್ಕೊಂಡು, ಆಟ ಆಡೋಕ್ಕೆ ಅಂತ ಕೂತ್ಕೊಂಡು, ಸೊ ಅಲ್ಲಿಂದ ಅಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡ್ತಾ ಇರ್ತಾರಲ್ಲ, ಅವ್ರು ಬಂದ್ಬಿಟ್ಟು ಇದು ಚಿಕ್ಕ ಮಕ್ಳದು, ಚಿಕ್ಕ ಮಕ್ಕಳು ಆಡಬೇಕಮ್ಮ, ನೀವೆಲ್ಲ ಕೂರೋಂಗಿಲ್ಲ ಅಂತ ಹೇಳ್ಬಿಟ್ರು. ಸೊ ಸಖತ್ತು ಬೇಜಾರಾಯ್ತು. ಯಾಕಂದರೆ ನಮಗಿದೆಲ್ಲ ಆಟ ಆಡೋಕೆ ತುಂಬಾ ಇಷ್ಟ. ಚೆನ್ನಾಗಿ ಅವಾಗೆಲ್ಲ ಆಟ ಆಡ್ಕೊಂಡು ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ವಿ ಆವಾಗ. ಬೇರೆ ಪಾರ್ಕ್ಗಳಿಗೆಲ್ಲ ಹೋಗಿ, ನಮ್ಮ ಅತ್ತೆ ಮನೆ ಹತ್ರನೇ ಅವಾಗೆಲ್ಲ ಪಾರ್ಕ್ ಇತ್ತು. ಸೊ ಅಲ್ಲೆಲ್ಲ ಚೆನ್ನಾಗಿ ಆಟ ಆಡಿ ಆಟ ಆಡಿ ರೂಢಿ. ಸೊ ಇವಾಗೆಲ್ಲ ಇದನ್ನು ತುಂಬಾ ಮಿಸ್ ಮಾಡ್ಕೊತಾ ಇದ್ದೀವಿ. ಅಪರೂಪವಾಗಿ ಎಲ್ಲಾದರೂ ನಮಗೆ ಈ ಥರ ಪಾರ್ಕಲ್ಲಿ ಇದೆಲ್ಲ ನೋಡಿದ್ರೆ ನಾವು ಆಟ ಆಡಬೇಕು ಅನ್ನೋ ಫೀಲು. ಬಟ್ ಆದರೆ ನಮಗೆ ಆಟ ಆಡೋಕ್ಕಾಗಲಿಲ್ಲ.
ತಾನೇ.
ಸೊ ನಮ್ಮ ಪೃಥ್ವಿ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ದ. ಅವನಿಗೆ ಚೆನ್ನಾಗಿ ಆಟ ಆಡಿಸಿದ್ವಿ. ಸೊ ಅವನಂತೂ ಪಾರ್ಕ್ನ ಬಿಟ್ಟು ಬರೋಕೆ ರೆಡಿ ಇರಲಿಲ್ಲ. ಅಂದರೆ ವೆರೈಟಿ ವೆರೈಟಿ ಆಟ ಆಡೋದೆಲ್ಲ ಇತ್ತಲ್ಲ, ಸೊ ಎಲ್ಲದನ್ನೂ ಫೀಲ್ ಮಾಡ್ದ. ಎಲ್ಲದೂ ಚೆನ್ನಾಗಿತ್ತು.
ಏ, ಅವನು ಎಲ್ಲದನ್ನು ಎಕ್ಸ್ಪೆರಿಮೆಂಟ್ ಮಾಡ್ತಾನೆ ಸಂಜು. ಎಕ್ಸ್ಪೀರಿಯನ್ಸ್.
ಸೊ ಅದಾದಮೇಲೆ ಒಂದಷ್ಟು ಫೋಟೋ ಶೂಟ್ಗಳು ನಡೆದ್ವು. ಸೊ ನಿಮಗೆ ಗೊತ್ತಿರುತ್ತೆ, ಫ್ಯಾಮಿಲಿ ಎಲ್ಲೇ ಆಚೆ ಹೋದ್ರೂ ಫೋಟೋ ಶೂಟ್ಸ್ ಅಂತೂ ಮಾಡ್ಕೊಂಡೇ ಮಾಡ್ಕೊತೀವಿ, ಮಿಸ್ಸೇ ಮಾಡಲ್ಲ ಏನು ಮಾಡಿದ್ರು. ಸೊ ನಮ್ಮ ಸಂಜೆ ನಮ್ಮ ಅತ್ತೆದು ಒಂದಷ್ಟು ಫೋಟೋಸ್ ತೆಗಿತಾ ಇದ್ದ. ಸೊ ಎಲ್ಲರೂ ಫೋಟೋ ಎಲ್ಲ ತೊಗೊಂಡ್ವಿ. ಸೊ ಅದಾದಮೇಲೆ ಈವ್ನಿಂಗ್ ಆಗಿದ್ದೇ ಗೊತ್ತಾಗಲಿಲ್ಲ. ನಾವು ಬಂದಿದ್ದೇ 4 ಓ ಕ್ಲಾಕ್ ಆಲ್ರೆಡಿ. ಸೊ ಅದಾದಮೇಲೆ 6 ಓ ಕ್ಲಾಕ್ಗೆ ಇದು ಕ್ಲೋಸ್ ಆಗುತ್ತೆ ಅಂತ ಹೇಳಿದ್ರು. ಓಕೆ ಅಂತ ನಾವು ಫೋಟೋ ಶೂಟ್ಸು ಮತ್ತು ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಎಲ್ಲ ನೋಡ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ.
ಈ ಮೂರ್ ಜನ ಇದಾರಲ್ಲ, ಇವರೇ ದಂಡುಪಾಳ್ಯದ ಗ್ಯಾಂಗ್ ಲೀಡರ್ಸ್.
ಸೊ ಪಾರ್ಕಿಂದ ಹೊರಟ ಮೇಲೆ ಡೈರೆಕ್ಟಾಗಿ ನಾವು ಬಂದಿದ್ದೆ ಬಿರಿಯಾನಿ ಅಂಗಡಿಗೆ. ಸೊ ಹೋಟೆಲ್ಲಿಗೆ ಬಂದ್ವಿ ನಾವು, ಬಿರಿಯಾನಿ ಹೋಟೆಲ್ಗೆ, ನಾನ್ ವೆಜ್ ತಿನ್ನೋಣ ಅಂತ. ಸೊ ಯಾರೂ ಊಟ ಮಾಡಿರಲಿಲ್ಲ. ನಾವೆಲ್ಲ ಹಾಗೇನೆ ಸ್ವಲ್ಪ ಹೊರಗಡೆ ಎಲ್ಲಾದರೂ ಹೋದರೆ ಮನೇಲಿ ಊಟ ಮಾಡೋದು ಕಮ್ಮಿ, ಆಚೆನೇ ಊಟ ಮಾಡ್ಕೊಂಡು ಬಂದುಬಿಡೋಣ, ಇನ್ನೇನು ಸಂಜೆ ಆಗೋಗಿತ್ತಲ್ಲ, ಸೊ ಆಚೆನೇ ಊಟ ಮಾಡ್ಕೊಂಬರೋಣ ಅಂತ. ಸೊ ಎಲ್ಲರೂ ಆರ್ಡ್ರ್ ಮಾಡ್ಕೊಂಡ್ವಿ. ಸೊ ನಾನು ಕುಷ್ಕ ತೊಗೊಂಡೆ, ಕಬಾಬು, ಪರೋಟ, ಚಿಕನ್ ದಾಲು, ತುಂಬ ವೆರೈಟೀಸ್ನೆಲ್ಲ ನಾವಲ್ಲಿ ಟೇಸ್ಟ್ ಮಾಡಿದ್ವಿ. ಸಖತ್ತಾಗಿತ್ತು ಟೇಸ್ಟು. ಹೋಗೋದೋ ಬೇಡವೋ, ಅಲ್ಲಿ ಹೇಗಿರುತ್ತೋ ಟೇಸ್ಟು ಅಂದ್ಕೊಂಡು. ಸೊ ಅದಾದಮೇಲೆ ಅಲ್ಲೆಲ್ಲ ತಿನ್ಕೊಂಡು ಫುಲ್ಲು ಡೇನ ಎಂಜಾಯ್ ಮಾಡ್ಕೊಂಡು ನಾವು ಅಲ್ಲಿ.
ನಾನೊಂಥರ.
ಸೊ ಫೈನಲ್ ಆಗಿ ಊಟ ಎಲ್ಲ ಮಾಡ್ಕೊಂಡು ನಾವು ಮನೆ ಕಡೆಗೆ ಹೊರಟ್ವಿ. ನಾವು ಬಸ್ಸಿಗೆ ಹೋಗಿದ್ವಿ. ಸೊ ನಮ್ಮ ಮನೆಯಿಂದ, ಬಸ್ ಸ್ಟ್ಯಾಂಡಿಂದ ನಮ್ಮ ಮನೆಗೆ ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ಸೊ ಊಟ ಚೆನ್ನಾಗಿ ತಿಂದಿದ್ವಿ ಅಲ್ವಾ, ಸ್ವಲ್ಪ ಕರಗಲಿ ಅಂತ ಆರಾಮಾಗಿ ನಡ್ಕೊಂಡು ಹೊರಟ್ವಿ. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ಲಾಗ್ ಇಷ್ಟ ಆಗಿದೆ, ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ನೆಕ್ಸ್ಟ್ ವೀಡಿಯೋಗೆ ನೀವು ನೋಟಿಫಿಕೇಷನ್ ಬರಬೇಕಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you so much. Bye bye.